ಯಾರಿಗೆಲ್ಲ ಹೇರ್ ಫಾಲ್ ಆಗ್ತಾ ಇದೆ ಅವರಿಗೆ ಒಂದು ಆಯಿಲನ್ನು ತಿಳಿಸ್ಕೊಡ್ತಾ ಇದ್ದೀನಿ. ನಾನು ಯಾವಾಗಲೂ ಇದೇ ಆಯಿಲನ್ನು ಹೆಚ್ಚಾಗಿ ಬಳಸೋದು, ನಿಮಗೂ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ನಮ್ಮ ಅಡುಗೆ ಮನೆಯಲ್ಲೇ ಇರ್ತಕ್ಕಂಥ ಪದಾರ್ಥಗಳನ್ನು ನಾವು ಉಪಯೋಗಿಸ್ಕೊಂಡು ಒಂದು ಆಯಿಲನ್ನು ರೆಡಿ ಮಾಡ್ಕೊಳ್ಳೋಣ. ಇದರಲ್ಲಿ ಈ ಆಯಿಲನ್ನು ರೆಡಿ ಮಾಡೋದಕ್ಕೆ 1 ರೂಪಾಯಿ ಕೂಡ ಖರ್ಚಿಲ್ಲ. ನಮ್ಮ ಮನೆಯಲ್ಲಿ ಕೊಬ್ಬರಿ ಎಣ್ಣೆ ಇದ್ದೇ ಇರುತ್ತೆ, ಹರಳೆಣ್ಣೆ ಇದ್ದೇ ಇರುತ್ತೆ, ಎಲ್ಲ ಪದಾರ್ಥಗಳನ್ನು ಇದ್ದೇ ಇರುತ್ತೆ. ಅಲೋವೆರಾ ಎಣ್ಣೆನ ಪ್ರತಿಯೊಂದು ಮನೆಯಲ್ಲೂ ಕೂಡ ಬೆಳೆಸಿ ನೋಡಿ. ಆಯಿಲ್ ಎಷ್ಟು ಕಲರ್ ಬಿಟ್ಕೊಂಡಿದೆ ನೋಡಿ, ಕಲರ್ ಕೂಡ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ, ಹಾಗೆ ಸ್ಮೆಲ್ಲು ಕೂಡ ಅಷ್ಟೇ ಚೆನ್ನಾಗಿ ಬರ್ತಿದೆ. ನಾನು ಯಾವಾಗಲೂ ಇದೇ ಆಯಿಲನ್ನೇ ಹೇರ್ಗೆ ಅಪ್ಲೈ ಮಾಡೋದು. ನಾನು ತುಂಬ ವರ್ಷದಿಂದನೂ ಇದನ್ನೇ ಬಳಸ್ತಾ ಇರೋದು. ಈ ಹೇರ್ ಆಯಿಲ್ ಬಳಸೋದ್ರಿಂದ ಕೂದಲು ದಟ್ಟವಾಗಿ ಉದ್ದವಾಗಿ ಬೆಳೆಯುತ್ತೆ. ಹಾಗೆ ಈ ಒಂದು ಡಬ್ಬದಲ್ಲಿ ನಾನು ಸ್ಟೋರ್ ಮಾಡಿ ಇಟ್ಕೋತೀನಿ. ಇಲ್ಲಿ ಏನೇನು ಬೇಕು ಅನ್ನೋದನ್ನು ತೋರಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ಗಿನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕನ್ನು ಮಾಡಿ ಸ್ನೇಹಿತರೆ. ಬನ್ನಿ ನೋಡೋಣ ಈ ಹೇರ್ ಆಯಿಲನ್ನು ಯಾವ ರೀತಿ ಮನೆಯಲ್ಲೇ ರೆಡಿ ಮಾಡ್ಕೊಳ್ಳೋದು ಅಂತನ. ಇದಕ್ಕೆಲ್ಲ ಏನೇನು ಪದಾರ್ಥಗಳು ಬೇಕು ಅಂತಲೂ ಕೂಡ ನಾನಿಲ್ಲಿ ನಿಮಗೆ ತೋರಿಸ್ಕೊಡ್ತೀನಿ. ನಾವು ಈ ರೀತಿ ಮನೆಯಲ್ಲೇ ಹೇರ್ ಆಯಿಲನ್ನು ರೆಡಿ ಮಾಡ್ಕೊಳ್ಳೋದ್ರಿಂದ ನಮ್ಮ ಕೂದಲಿಗೆ ತುಂಬಾ ಹೆಲ್ತಿಯಾಗಿ ಇರುತ್ತೆ. ನಾನಿಲ್ಲಿ ಏನೇನು ತೊಗೊಂಡಿದ್ದೀನಿ ಅಂತ ತೋರಿಸ್ಕೊಡ್ತೀನಿ ನೋಡಿ. ಇಲ್ಲಿ ನಾನು ಬೆಟ್ಟದ ನೆಲ್ಲಿಕಾಯನ್ನು ತೊಗೊಂಡಿದ್ದೀನಿ 2. ಈ ಬೆಟ್ಟದ ನೆಲ್ಲಿಕಾಯಿ ಕೂಡ ನಮ್ಮ ಕೂದಲಿಗೆ ಒಳ್ಳೆ ಬೆನಿಫಿಟ್ ಕೊಡುತ್ತೆ. ಹಾಗೆ 1 ಕಪ್ಪು ಕರ್ಬೇವಿನ ಸೊಪ್ಪನ್ನು ತೊಗೊಂಡಿದ್ದೀನಿ. ಹಾಗೆ 2 ಸ್ಪೂನು ಮೆಂತ್ಯ ಕಾಳನ್ನು ಕೂಡ ನೈಟು ನೆನೆಸಿಟ್ಕೊಂಡಿದ್ದೀನಿ. ಇಲ್ಲಿ ಒಂದು 5 ಬಾದಾಮಿನ ಕೂಡ ನೆನೆಸಿಟ್ಕೊಂಡಿದ್ದೀನಿ. ಒಂದು ಅರ್ಧದಷ್ಟು ಈರುಳ್ಳಿ ತೊಗೊಂಡಿದ್ದೀನಿ. ಈರುಳ್ಳಿ ಬದಲಿಗೆ ಬೀಜನೂ ಬರುತ್ತೆ, ಆ ಬೀಜ ಬೇಕಿದ್ದರೆ ನೆನೆಸಿ ಇಟ್ಕೋಬೋದು. ಇಲ್ಲಿ ನಾನು 2 ಲವಂಗ, 2 ಮೆಣಸು, ಒಂದು 1/4 ಟೀ ಸ್ಪೂನಷ್ಟು ಅಜ್ವಾನ ತೊಗೊಂಡಿದ್ದೀನಿ. ಹಾಗೆ ಇಲ್ಲಿ ಹರಳೆಣ್ಣೆ ಕೂಡ ತೊಗೊಂಡಿದ್ದೀನಿ ನಾನು 2 ಸ್ಪೂನಷ್ಟು. ಲಾಸ್ಟಲ್ಲಿ ಹೇಳ್ತೀನಿ ಹರಳೆಣ್ಣೆ ಏನಕ್ಕೆ ತೊಗೊಂಡೆ ಅಂತ. ಮೇಯ್ನ್ ಬೇಕಾಗಿರೋದು ಅಲೋವೆರಾ. ಅಲೋವೆರಾ ಕೂಡ ನಾನು ಎಡ್ಜನ್ನು ಕಟ್ ಮಾಡಿ ನೀಟಾಗಿ ವಾಶ್ ಮಾಡಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಎಡ್ಜು ತೊಗೋಬೇಡಿ ಯಾವಾಗ್ಲೂ. ಹಾಗೆ ಇಲ್ಲಿ 1 ಕಪ್ಪಷ್ಟು ಕೊಬ್ಬರಿ ಎಣ್ಣೆ ಕೂಡ ತೊಗೊಂಡಿದ್ದೀನಿ. ಕೊಬ್ಬರಿ ಎಣ್ಣೆ ಕೂಡ ನಾನು ಮನೆಯಲ್ಲೇ ಮಾಡ್ಕೊಂಡಿರೋ ಅಂಥದ್ದು. ಈಗ ಬನ್ನಿ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಇದು ಆಯಿಲ್ಗೆ ಯಾವ ರೀತಿ ಸೇರಿಸ್ಬೇಕು ಅಂತನ ನೋಡಿ. ಒಂದು ಬೌಲನ್ನು ತೊಗೊಂಡಿದ್ದೀನಿ. ಬೌಲಿಗೆ ಈ ನೆಲ್ಲಿಕಾಯನ್ನು ತಗೊತಾ ಇದ್ದೀನಿ. ಈ ನೆಲ್ಲಿಕಾಯಿಂದ ತುಂಬಾ ಉದ್ದ ಬೆಳೆಯೋದು ಮತ್ತು ಕೂದಲು ಗ್ರೌತ್ ಆಗುತ್ತೆ. ಎಲ್ಲಿ ಯಾವ ಜಾಗದಲ್ಲಿ ಬಿದ್ದೋಗಿರುತ್ತೋ ಆ ಜಾಗದಲ್ಲಿ ಕೂದಲು ಬೆಳೆಯೋದಕ್ಕೆ ಅನುಕೂಲ ಆಗುತ್ತೆ. ಹಾಗೆ ಅಲೋವೆರಾ ಕೂಡ ಅಷ್ಟೇ ತುಂಬಾ ಬೆನಿಫಿಟ್ ಇದೆ. ಕರ್ಬೇವಿನ ಸೊಪ್ಪು ಕೂಡ ತಗೋತಾ ಇದ್ದೀನಿ.
ಮೆಂತ್ಯ ಕೂಡ ಒಟ್ಟಿಗೆ ಸೇರಿಸ್ಕೋತಾ ಇದ್ದೀನಿ. ನೀರು ಸಮೇತನೂ ಸೇರಿಸ್ಕೋತಾ ಇದ್ದೀನಿ. ನೀವು ನೈಟು ಓವರ್ ನೈಟ್ ನೆನ್ಸೋಕ್ಕಾಗಿಲ್ಲ ಅಂತಂದರೆ ಮಿನಿಮಮ್ ಒಂದು 5 ಅವರ್ ಆದ್ರೂ ನೆನೆಸ್ಬೇಕಾಗುತ್ತೆ ಮೆಂತ್ಯಕಾಳು ಮತ್ತು ಬಾದಾಮಿನ. ಹಾಗೆ ಇಲ್ಲಿ ನಾನು ಲವಂಗ ಮತ್ತು ಅಜ್ವಾನ ಮೆಣಸು ಕೂಡ ಹಾಕೋತಾ ಇದ್ದೀನಿ. ಈಗ ಬಾದಾಮಿ ಕೂಡ ಹಾಕೋತಾ ಇದ್ದೀನಿ, ನೀರು ಸಮೇತನ ಹಾಕೋತೀನಿ. ಮತ್ತು ಈರುಳ್ಳಿ ತಗೊಂಡಿದ್ನಲ್ಲ, ಈರುಳ್ಳಿ ಕೂಡ ಹಾಕೋತಾ ಇದ್ದೀನಿ. ನೀವು ಈರುಳ್ಳಿ ಬೀಜ ಇದ್ದರೆ ಅದನ್ನು ಕೂಡ ನೆನೆಸ್ಬಿಟ್ಟು ಒಂದು 5 ಅವರ್ ನೆನೆಸಿ ಹಾಕ್ಕೋಬೋದು. ಈರುಳ್ಳಿ ಬೀಜ ಇರಲಿಲ್ಲ, ಅದಕ್ಕೋಸ್ಕರ ನಾನು ಈರುಳ್ಳಿನೇ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಈಗ ಇದನ್ನೆಲ್ಲನ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಪೇಸ್ಟಾಗಿ ಮಾಡ್ಕೋತಾ ಇದ್ದೀನಿ. ನೋಡಿ, ಈಗ ಪೇಸ್ಟಾಗಿ ಮಾಡ್ಕೊಂಡು ತೋರಿಸ್ತೀನಿ ಈಗ ಯಾವ ರೀತಿ ಆಗಿದೆ ಅಂತ. ನೋಡಿ, ಈ ರೀತಿ ರುಬ್ಕೋಬೇಕಾಗುತ್ತೆ ನಾವು ಒಂದು ಮಿಕ್ಸಿಲಿ. ಈ ರೀತಿ ರುಬ್ಬಿ ಹಾಕೋದ್ರಿಂದ ಎಲ್ಲ ನಾವು ಯಾವ್ಯಾವ ಪದಾರ್ಥ ಹಾಕಿದ್ವೋ ಆ ಪದಾರ್ಥದ್ದು ಸಾರಾಂಶ ಎಲ್ಲ ಎಣ್ಣೆಗೆ ಬಿಟ್ಕೊಳ್ಳುತ್ತೆ. ನಾವು ಹಂಗೆ ಡೈರೆಕ್ಟಾಗಿ ಹಾಕಿದ್ರೆ ಎಣ್ಣೆಗೆ ಬಿಟ್ಕೊಳ್ಳೋದಿಲ್ಲ, ಸೀದೋಗುತ್ತೆ. ಅದಕ್ಕೋಸ್ಕರ ಈ ರೀತಿ ರುಬ್ಬಿ ಹಾಕೋದ್ರಿಂದನ ಎಲ್ಲ ಸಾರಾಂಶನೂ ಬಿಟ್ಕೊಂಡು ನಮ್ಮ ಕೂದಲಿಗೆ ಒಳ್ಳೆ ಮೆಡಿಷನ್ ಆಗುತ್ತೆ. ಈಗ ಇದನ್ನು ಯಾವ ರೀತಿ ಎಣ್ಣೆಗೆ ಹಾಕ್ಬಿಟ್ಟು ಎಣ್ಣೆನ ಕಾಯಿಸ್ಕೊಳ್ಳೋದು ಅಂತ ತೋರಿಸ್ಕೊಡ್ತೀನಿ ಬನ್ನಿ. ಒಂದು ಬಾಣಲೆ ತೊಗೊಂಡಿದ್ದೀನಿ. ಇದರೊಳಗಡೆ ನಾನು ಏನು ಕೊಬ್ಬರಿ ಎಣ್ಣೆ ತೊಗೊಂಡಿದ್ದೆ, ಆ ಕೊಬ್ಬರಿ ಎಣ್ಣೆನ ಹಾಕೋತಾ ಇದ್ದೀನಿ. ಈ ಎಣ್ಣೆನ ಮನೆಯಲ್ಲೇ ಮಾಡಿರೋದು, ಅಂಗಡಿಯಿಂದ ತಂದಿರೋದಲ್ಲ. ನಿಮಗೆ ಮನೆಯಲ್ಲೇ ಕೊಬ್ಬರಿ ಎಣ್ಣೆ ಯಾವ ರೀತಿ ರೆಡಿ ಮಾಡ್ಕೋಬೇಕು ಅನ್ನೋದೇನಾದರೂ ಬೇಕೋ ವಿಡಿಯೋ ಅನ್ನೋದಾದರೆ ನನಗೆ ಒಂದು ಕಮೆಂಟ್ ಹಾಕಿರಿ, ನಾನು ಅದ್ರದ್ದು ಕೂಡ ವಿಡಿಯೋ ಮಾಡಿ ತಿಳಿಸ್ಕೊಡ್ತೇನೆ. ಈಗ ಇದೇ ಎಣ್ಣೆಗೆ ನಾವೇನು ರುಬ್ಬಿಟ್ಕೊಂಡಿದ್ವಿ ಆ ಪದಾರ್ಥದ ಪೇಸ್ಟನ್ನು ಹಾಕೋತಾ ಇದ್ದೀನಿ. ಪೂರ್ತಿ ಹಾಕೋಬೇಕು ರುಬ್ಬಿರ್ತಕ್ಕಂಥ ಪೇಸ್ಟನ್ನು. ಅಷ್ಟು ಪೇಸ್ಟನ್ನು ಹಾಕಿ ಈಗ ಚೆನ್ನಾಗೆ ಮಿಕ್ಸ್ ಮಾಡ್ಕೋಬೇಕು. ಆಯಿಲ್ಗೆ ಎಲ್ಲ ಕಡೆನೂ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಇದು ಸ್ಪೂನ್ಗೆ ಅಂಟ್ಕೋತಾ ಇದೆ ಹಸಿ ಇರೋದ್ರಿಂದ. ಇದು ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡೋಣ ಈಗ.
ಫುಲ್ ಎಲ್ಲ ಮಿಕ್ಸ್ ಆಗಬೇಕು. ಚೆನ್ನಾಗಿ ಮಿಕ್ಸ್ ಆದರೆ ಆಯಿಲ್ಗೆ ಎಲ್ಲ ಸಾರಾಂಶನೂ ಬಿಟ್ಕೊಳ್ಳುತ್ತೆ. ಒಂದು ಕಡೆ ಮಿಕ್ಸ್ ಆಗೋದು, ಒಂದು ಕಡೆ ಉಂಡೆ ಇರೋದು, ಆ ಥರ ಇದ್ದರೆ ಸೀದೋಗುತ್ತೆ. ಈಗ ಇದನ್ನು ಸ್ಟವ್ ಮೇಲೆ ಇಟ್ಟು ಬಿಸಿ ಮಾಡ್ಕೊಳ್ಳೋಣ. ಈ ಹರಳೆಣ್ಣೆನ ನಾನು ಲಾಸ್ಟಲ್ಲಿ ತೋರಿಸ್ತೀನಿ ಏನು ಮಾಡಬೇಕು ಅಂತನ. ಇದನ್ನು ಸೈಡಲ್ಲೇ ಇಡೋಣ. ಈಗ ಈಗ ಸ್ಟವನ್ನು ಆನ್ ಮಾಡ್ಕೊತೀನಿ. ನಾವೇನು ಎಣ್ಣೆ ಮತ್ತು ಎಲ್ಲ ಪದಾರ್ಥಗಳನ್ನು ರುಬ್ಬಿ ಮಿಶ್ರಣ ಮಾಡಿ ಮಿಕ್ಸ್ ಮಾಡಿದ್ವಿ, ಅದನ್ನು ಸ್ಟವ್ ಮೇಲೆ ಇಟ್ಟು ಬಿಸಿ ಮಾಡ್ಕೋಬೇಕು, ಅಂದರೆ ಕುದಿಸ್ಬೇಕು. ಇಷ್ಟೊಂದು ಹೈ ಫ್ಲೇಮಲ್ಲಿ ಬೇಡ. ನಾನೀಗ ಸ್ಟವನ್ನು ಕಡಿಮೆ ಮಾಡ್ತಾಯಿದ್ದೀನಿ, ಮೀಡಿಯಮ್ಗೆ ಇಡ್ತೀನಿ. ಇಷ್ಟು ಇಟ್ಕೊಂಡು ಮೀಡಿಯಮ್ಮಲ್ಲೇ ಕುದಿಸ್ಬೇಕು. ಇದು ಚೆನ್ನಾಗೆ ಒಂದು 15ರಿಂದ 18 ನಿಮಿಷ ಕುದಿಸಿದ್ರೆ ಸಾಕಾಗುತ್ತೆ. ನಿಮಗೆ ಇದು ಯಾವ ರೀತಿ ಆಗಿದೆ ಅಂತ ಗೊತ್ತಾಗಿಲ್ಲ ಅಂದರೆ ಟೈಮಿಂಗ್ಸನ್ನು ಇಟ್ಕೊಂಡು ಕುದಿಸ್ಕೊಳ್ಳಿ. ನಾನು ಮೀಡಿಯಮ್ ಫ್ಲೇಮಲ್ಲೇ ಇಟ್ಟಿದ್ದೀನಿ. ಅದು ಚೆನ್ನಾಗೆ ಆಯಿಲಿಂದನ ಬಿಟ್ಕೋಬೇಕು. ನಾವೇನು ಮಸಾಲೆ ಎಲ್ಲ ಹಾಕಿದ್ವಿ, ಸಾರಿ, ನಾವೇನು ಪದಾರ್ಥಗಳನ್ನು ರುಬ್ಬಿ ಹಾಕಿದ್ವಿ ಅದೆಲ್ಲನೂ ಆಯಿಲಿಂದ ಬಿಟ್ಕೋಬೇಕು. ಅಲ್ಲಿ ತನಕ ಕುದಿಸ್ಕೋಬೇಕು. ಇದನ್ನು ಸ್ವಲ್ಪ ಆಗಾಗ ಕೈ ತಿರುಗಿಸ್ತಾನೇ ಇರಿ, ಇಲ್ಲ ಅಂತ ಅಂದರೆ ಸೀದೋಗುತ್ತೆ, ತಳ ಹಿಡಿತಾ ಇರುತ್ತೆ. ಇಷ್ಟು ಫ್ಲೇಮಲ್ಲಿ ಕುದಿಸ್ಕೊಳ್ಳೋಣ. ಒಂದು 15ರಿಂದ 18 ನಿಮಿಷ ಬೇಕಾಗುತ್ತೆ. ಇಲ್ಲಿ ಅಲೋವೆರಾ ಹಾಕಿರೋದ್ರಿಂದ ನಮ್ಮ ಕೂದಲು ತುಂಬಾ ಸಾಫ್ಟಾಗಿರುತ್ತೆ, ಹಾಗೆ ನೈಸಾಗಿರುತ್ತೆ. ಏರ್ ಕೂಡ ಸ್ಟ್ರೈಟಾಗಿ ಗ್ರೌತ್ ಆಗುತ್ತೆ. ಎಲ್ಲಿ ಕೂದಲು ಬಿದ್ದೋಗಿರುತ್ತೋ ಆ ಜಾಗದಲ್ಲಿ ಕೂದಲು ಮತ್ತೆ ಗ್ರೌತ್ ಆಗೋದಕ್ಕೆ ಹೆಲ್ಪ್ ಮಾಡುತ್ತೆ. ಹಾಗೆಯೇ ಮೆಂತ್ಯ ಕಾಳು ಅಷ್ಟೇ ನಮಗೆ ಊಟಕ್ಕೂ ಕೂಡ ಉಪಯೋಗ ಆಗುತ್ತೆ. ಹಾಗೆ ಮುಖಕ್ಕೆ ಹಚ್ಕೊಳ್ಳೋದಕ್ಕೂ ಹೆಲ್ಪ್ ಆಗುತ್ತೆ, ಕೂದಲಿಗೆ ಹಚ್ಕೊಳ್ಳೋಕ್ಕೂ ಕೂಡ ಹೆಲ್ಪ್ ಆಗುತ್ತೆ. ಮೆಂತ್ಯಕಾಳು ಮೂರುದಕ್ಕೂ ಒಳ್ಳೆ ಮೆಡಿಷನ್ ಅಂತಲೇ ಹೇಳ್ಬೋದು. ಹಾಗೆ ಕರಿಬೇವು ಅಷ್ಟೇ, ನಾವು ಕರಿಬೇವು ತಿನ್ನೋದ್ರಿಂದ ನಮಗೆ ಕೂದಲು ಬೆಳೆಯೋದಕ್ಕೆ ತುಂಬಾ ಅನುಕೂಲ ಆಗುತ್ತೆ. ಹಾಗೆಯೇ ನಾವು ಕೂದಲಿಗೆ ಇದನ್ನು ಆಯಿಲ್ ಥರ ಮಿಕ್ಸ್ ಮಾಡಿ ಹಚ್ಕೊಳ್ಳೋದ್ರಿಂದ ನಮ್ಮ ಕೂದಲು ಕಪ್ಪಾಗೆ ಆಗುತ್ತೆ. ಅದಕ್ಕೂ ಒಂದು ಬೆನಿಫಿಟ್ ಇದೆ ಕರ್ಬೇವಿನ ಸೊಪ್ಪಿಂದ. ಇನ್ನು ಬಾದಾಮು ಅಷ್ಟೇನೆ, ಅದು ಬಾದಾಮಿ ಎಣ್ಣೆ ಹಚ್ಕೊಳ್ಳೋದ್ರಿಂದನೂ ನಮ್ಮ ಕೂದಲು ಚೆನ್ನಾಗೆ ಬೆಳೆಯುತ್ತೆ, ಕೂದಲಿಗೆ ಒಂದು ಶಕ್ತಿ ಬರುತ್ತೆ. ಎಲ್ಲದರಲ್ಲೂ ಒಂದೊಂದು ವಿಟಮಿನ್ ಇದ್ದೇ ಇರುತ್ತೆ.
ಇನ್ನು ನೆಲ್ಲಿಕಾಯಿ ಕೂಡ ಅದರಲ್ಲೂ ಒಂದು ವಿಟಮಿನ್ ಇರುತ್ತೆ, ವಿಟಮಿನ್ ಸಿ ಅಂತ. ನಾನು ಮತ್ತೊಂದು ವಿಡಿಯೋದಲ್ಲಿ ಯಾವ್ಯಾವ ಪದಾರ್ಥ ಯಾವ್ಯಾವ ವಿಟಮಿನ್ ಇರುತ್ತೆ, ಯಾವುದಕ್ಕೆ ಹೆಲ್ಪ್ ಆಗುತ್ತೆ ಅನ್ನೋದು ಅದು ಸಪ್ರೇಟ್ ಒಂದು ವಿಡಿಯೋನೇ ಮಾಡಿ ಹೇಳ್ತೀನಿ ನಿಮಗೆ. ನೋಡಿ, ಈಗ ಈ ಥರ ಆಗಿದೆ. ಇನ್ನೂ ಆಗಬೇಕು. ಇದು ಸ್ಪೂನಿಗೆ ಹಾಗೆ ಅಂಟ್ಕೋತಾ ಇದೆ. ನಾವು ಈ ಥರ ಎತ್ತಿದ್ರೆ ಅದು ಈ ರೀತಿ ಅಂಟ್ಕೋಬಾರ್ದು. ಅಲ್ಲಿ ತನಕ ಕುದಿಸ್ಬೇಕಾಗುತ್ತೆ. ಇದನ್ನು ಮೀಡಿಯಮ್ ಫ್ಲೇಮಲ್ಲೇ ಕುದಿಸ್ಬೇಕು. ನೋಡಿ, ನೊರೆ ಬರ್ತಾ ಇದೆ, ನೊರೆ ಬರ್ತಾ ಇದೆ. ಈ ರೀತಿ ಆಗ್ತಾ ಇದ್ರೆ ಅದು ಎಲ್ಲ ಸಾರಾಂಶನೂ ಬಿಟ್ಕೋತಾ ಇರುತ್ತೆ. ಮಧ್ಯ ಮಧ್ಯದಲ್ಲಿ ಸ್ವಲ್ಪ ಈ ರೀತಿ ಒಂದು ಸ್ಪೂನಿನ ಸಹಾಯದಿಂದ ತಿರುಗಿಸ್ತಾ ಇರ್ರಿ, ಇಲ್ಲಾಂದರೆ ತಳ ಅಂಟಿ ಸೀದೋಗುತ್ತೆ. ಸ್ವಲ್ಪ ತಿರುಗಿಸ್ತಾನೆ ಇರಬೇಕು. ಸ್ಟಾರ್ಟಿಂಗಿಂದನೂ ಅಷ್ಟೇ ಅವಾಗವಾಗ ತಿರುಗಿಸ್ತಾ ಇದ್ರೆ ತಳ ಹಿಡಿಯೋದಿಲ್ಲ. ಮೀಡಿಯಮ್ ಫ್ಲೇಮಲ್ಲೇ ಚೆನ್ನಾಗಿ ಕುದಿಬೇಕು. ನೋಡೋಣ ಈಗ ಯಾವ ರೀತಿ ಆಗಿದೆ ಅಂತ. ನೋಡಿ, ಈ ರೀತಿ ಎಣ್ಣೆ ಸಪ್ರೇಟು, ನಾವು ಹಾಕಿರ್ತಕ್ಕಂಥ ಪೇಸ್ಟ್ ಸಪ್ರೇಟ್ ಆಗಬೇಕು. ನಾವು ಏನೇನು ಪದಾರ್ಥಗಳನ್ನು ರುಬ್ಬಿ ಪೇಸ್ಟ್ ಮಾಡಿ ಹಾಕಿದ್ವಿ ಅದೆಲ್ಲ ಸಪ್ರೇಟು ಮತ್ತು ಎಣ್ಣೆ ಸಪ್ರೇಟು ಬಿಟ್ಕೋಬೇಕು. ನೋಡಿ, ಈ ರೀತಿ ಎತ್ತಿ ಹಿಡಿದ್ರೆ ಎಣ್ಣೆ ಎಲ್ಲ ಸೋರೋಗುತ್ತೆ. ಆ ರೀತಿ ಆಗೋ ತನಕ ನಾವು ಕುದಿಸ್ಕೋಬೇಕಾಗುತ್ತೆ. ನೋಡಿ, ಈಗ ಇದು ಆಗಿದೆ. ನೋಡಿ, ಎಣ್ಣೆ ಮಾತ್ರ ಬಿಟ್ಕೋತಾ ಇದೆ. ಎಷ್ಟು ಬೆಂಡ್ ಮಾಡಿದರೂ ಸ್ಪೂನನ್ನು ಅಷ್ಟು ಕೂಡ ಎಣ್ಣೆ ಮಾತ್ರ ಬಿಟ್ಕೋತಾ ಇದೆ. ಅದು ಮಾತ್ರ ನಾವು ಹಾಕಿರ್ತಕ್ಕಂಥ ಪೇಸ್ಟ್ ಬೀಳ್ತಾ ಇಲ್ಲ. ಈಗ ಆಗಿದೆ. ಸ್ಟೌವನ್ನು ಆಫ್ ಮಾಡಿಕೊಂಡು ಒಂದು 10 ನಿಮಿಷ ತಣ್ಣ ಆಗೋದಕ್ಕೆ ಬಿಡೋಣ. ಯಾಕಂದರೆ ಇದು ಎಣ್ಣೆ ಆಗಿರೋದ್ರಿಂದ ಬೇಗ ತಣ್ಣ ಆಗೋದಿಲ್ಲ. ಕೊಬ್ಬರಿ ಎಣ್ಣೆ, ಹರಳೆಣ್ಣೆ, ತುಪ್ಪ ಈ ಮೂರೂ ಕೂಡ ಬೇಗ ತಣ್ಣ ಆಗೋದಿಲ್ಲ. ಹಾಗಾಗಿ ಒಂದು ಸ್ವಲ್ಪ ಟೈಮು ತಣ್ಣ ಆಗೋದಕ್ಕೆ ಬಿಡೋಣ. ಈಗ ಹರಳೆಣ್ಣೆ ಕೂಡ ಮಿಕ್ಸ್ ಮಾಡ್ತಾ ಇದ್ದೀನಿ. ಹರಳೆಣ್ಣೆ ಮಿಕ್ಸ್ ಮಾಡಿದ್ದು ವಿಡಿಯೋ ಸ್ಕಿಪ್ ಆಗಿದೆ. ನಾನು ಏನು ಹರಳೆಣ್ಣೆ ತೊಗೊಂಡಿದ್ದೀನಿ ಆ 2 ಸ್ಪೂನು ಹರಳೆಣ್ಣೆನೂ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿದ್ದೆ. ಅದು ವಿಡಿಯೋ ಸ್ಕಿಪ್ ಆಗಿದೆ. ಈಗ ಒಂದು ಬಟ್ಲು ತಗೊಂಡು ಅದರಲ್ಲಿ ಈ ಸೋದಿಸೋದನ್ನು ಇಟ್ಕೊಂಡು ಅದ್ರ ಮೇಲೆ ಒಂದು ಬಟ್ಟೆನ, ತೆಳುವಾದ ಬಟ್ಟೆನ ಹಾಕೋಬೇಕಾಗುತ್ತೆ. ಡೈರೆಕ್ಟು ಫಿಲ್ಟ್ರು ಮಾಡಿಕೊಂಡ್ರೆ ಅದರಲ್ಲಿ ಇರ್ತಕ್ಕಂಥದ್ದು ಅಲ್ಪ ಸ್ವಲ್ಪ ಇದ್ರದ್ದೆಲ್ಲ ಪೇಸ್ಟ್ ಎಲ್ಲ ಬೀಳ್ತಾ ಇರುತ್ತೆ, ನಾವೇನು ಹಾಕಿದ್ವಿ ಅದು. ಅದಕ್ಕೋಸ್ಕರ ಬಟ್ಟೆಲಾದರೆ ನೀಟಾಗಿ ಬರೀ ಎಣ್ಣೆ ಮಾತ್ರ ಇಳಿಯುತ್ತೆ. ಈಗ ಇದನ್ನು ಫಿಲ್ಟ್ರ್ ಮಾಡ್ಕೋತಾ ಇದ್ದೀನಿ ನೋಡಿ. ನೀಟಾಗಿ ಎಲ್ಲನೂ ಕೂಡ ಸೋದಿಸ್ಕೊಳ್ಳೋಣ. ಈಗ ಈ ಬಟ್ಟೆ ಕೂಡ ಫೋಲ್ಡ್ ಮಾಡಿ ಈ ರೀತಿನ ಎಲ್ಲ ಇದರಲ್ಲಿರೋದನ್ನು ಹಿಂಡ್ಕೊಂಡು ಎಣ್ಣೆ ಎಲ್ಲ ತಕ್ಕೊಳ್ಳೋಣ. ನೋಡಿ, ಈ ರೀತಿ ಬಟ್ಟೆಲಿರೋ ಎಣ್ಣೆ ಎಲ್ಲ ಹಿಂಡಬೇಕು. ಇದರಲ್ಲಿ ತುಂಬಾ ಎಣ್ಣೆ ಇರುತ್ತೆ, ಸುಡ್ತಾ ಇದೆ. ಬೇರೆ ಕೆಲಸಗಳು ಬೇರೆ ಇದೆ, ಹಂಗಾಗಿ ನಾನು ಬೇಗನೆ ಹಿಂದೆನೇ ಎಲ್ಲ ಕೆಲಸ ಮುಗಿಸ್ಕೊಳ್ಳೋಣ ಅಂತ ವಿಡಿಯೋ ಕಂಟಿನ್ಯೂ ಮಾಡಿದೆ. ಸ್ವಲ್ಪ ಹಿಂಡ್ಬಿಟ್ಟು ನಾನು ಎತ್ತಿಡ್ತೀನಿ, ಆಮೇಲೆ ಇದನ್ನೆಲ್ಲ ನೀಟಾಗಿ ಹಿಂಡಿ ತೆಗಿತೀನಿ ಆಯಿಲೆಲ್ಲ. ಈ ಆಯಿಲನ್ನು ವಾರದಲ್ಲಿ 2 ಸಾರಿ ಹಾಕೋದ್ರಿಂದ ನಮ್ಮ ಕೂದಲು ತುಂಬಾ ದಟ್ಟವಾಗಿ ಬೆಳೆಯುತ್ತೆ. ನೋಡಿ, ಈ ಕಲ್ಲರು ಇಷ್ಟು ಕಲ್ಲರ್ ಕಾಣ್ತಾ ಇದೆ, ತುಂಬಾ ಚೆನ್ನಾಗಿ ಕಾಣ್ತಿದೆ. ಕಲರ್ ಕೂಡ ಚೆನ್ನಾಗಿ ಬಂದಿದೆ, ಹಾಗೆ ಸ್ಮೆಲ್ಲು ಕೂಡ ಅಷ್ಟೇ ಚೆನ್ನಾಗಿ ಬರ್ತಿದೆ. ಮೆಂತ್ಯ ಕಾಳೆಲ್ಲ ಹಾಕಿದ್ವಿ, ಅಲೋವೆರಾ, ಕರಿಬೇವು ಹಾಕಿದ್ವಿ, ಅದ್ರ ಸ್ಮೆಲ್ಲು ಕೂಡ ಅಷ್ಟೇ ಘಮ್ಮ ಅಂತ ಬರ್ತಾ ಇದೆ. ಇಷ್ಟು ಆಯಿಲ್ ಕೂಡ ಸಿಕ್ಕಿದೆ. ಈಗ ಇದನ್ನು ನಾನು ಒಂದು ಬಾಟಲ್ಗೆ ಸ್ಟೋರ್ ಮಾಡಿ ಇಟ್ಕೋತೀನಿ. ಈ ರೀತಿ ರೆಡಿ ಮಾಡಿರ್ತಕ್ಕಂಥ ಆಯಿಲನ್ನು ನಾವು ವಾರದಲ್ಲಿ 2 ಅಥವಾ 3 ಬಾರಿ ನಮ್ಮ ತಲೆ ಕೂದಲಿಗೆ ಅಪ್ಲೈ ಮಾಡೋದ್ರಿಂದ ನಮ್ಮ ಕೂದಲು ಹೇರ್ ಫಾಲ್ ಆಗೋದು ಕಂಟ್ರೋಲ್ ಆಗುತ್ತೆ, ಹಾಗೆ ವೈಟ್ ಕೂದಲಾಗೋದು ಕೂಡ ಕಂಟ್ರೋಲ್ ಆಗುತ್ತೆ. ನಮ್ಮ ತಲೆ ಕೂದಲು ಬಿದ್ದೋಗಿ ಯಾವ ಜಾಗದಲ್ಲಿ ಖಾಲಿ ಇರುತ್ತೋ ಅಲ್ಲಿ ಕೂಡ ಮತ್ತೆ ಹೇರ್ ಗ್ರೋತ್ ಆಗುತ್ತೆ. ತುಂಬಾ ಒಳ್ಳೆಯ ಹೆಲ್ತಿ ಆಯಿಲ್ ಅಂತಲೇ ಹೇಳ್ಬೋದು. ಸ್ನೇಹಿತರೆ, ನಾನೀಗ ಇದನ್ನು ಸ್ಟೋರ್ ಮಾಡಿ ಇಟ್ಕೋತೀನಿ. ವಾರದಲ್ಲಿ ಒಂದು 2-3 ಬಾರಿನ ನನ್ನ ಹೇರ್ಗೆ ನಾನು ಅಪ್ಲೈ ಮಾಡ್ಕೋತಾ ಇರ್ತೀನಿ. ನಾನು ಭಾಳ ವರ್ಷದಿಂದ ಈ ಆಯಿಲನ್ನು ಯೂಸ್ ಮಾಡ್ತಾ ಇದ್ದೀನಿ. ಈ ಆಯಿಲು ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ನೀವು ಕೂಡ ಮನೆಯಲ್ಲಿ ಒಂದ್ಸಾರಿ ಟ್ರೈ ಮಾಡಿ, ನಿಮಗೆ ಹೇರ್ ಹೇಗೆ ಗ್ರೋತ್ ಆಯಿತು ಅಂತ ಕೂಡ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಒಂದು 3 ಮಂತ್ಸ್ ಅಪ್ಲೈ ಮಾಡೋ ಅಷ್ಟರಲ್ಲಿ ನಿಮಗೆ ರಿಸಲ್ಟು ಗೊತ್ತಾಗುತ್ತೆ. ಯಾವುದನ್ನು ಕೂಡ 1-2 ದಿನದಲ್ಲಿ ನಮಗೆ ಗೊತ್ತಾಗೋದಿಲ್ಲ, ಅಥವಾ 1-2 ವಾರದಲ್ಲಿ ಕೂಡ ಗೊತ್ತಾಗೋದಿಲ್ಲ. ಒಂದು 3 ಮಂತ್ ಆದ್ರೂ ನಾವು ಈ ಆಯಿಲನ್ನು ಅಪ್ಲೈ ಮಾಡಬೇಕು, ಆಗ ನಮಗೆ ಗೊತ್ತಾಗುತ್ತೆ. ನೀವು ಒಂದು 2-3 ಬಾರಿ ಹಾಕೋದ್ರಲ್ಲಿ ನಿಮ್ಮ ಕೂದಲು ಕೂಡ ಸಾಫ್ಟ್ ಆಗುತ್ತೆ, ಆಗನೇ ಗೊತ್ತಾಗುತ್ತೆ ನಿಮಗೆ ಗ್ರೋತ್ ಆಗುತ್ತೆ ಇಲ್ಲ ಅನ್ನೋದು. ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ನಮಸ್ಕಾರ.